ಇನ್ನು ಫೆಂಗಲ್ ಎಫೆಕ್ಟ್ 4 ರಾಜ್ಯಗಳಲ್ಲೂ ಕೂಡ ಮಳೆ ಅಬ್ಬರಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಫೆಂಗಲ್ ಎಫೆಕ್ಟ್ 4 ರಾಜ್ಯಗಳಲ್ಲೂ ಕೂಡ ಮಳೆ ಅಬ್ಬರಿಸ್ತಾ ಇದೆ. ತಮಿಳುನಾಡು, ಆಂಧ್ರ, ಕೇರಳ, ಕರ್ನಾಟಕ ರಾಜ್ಯಗಳಲ್ಲಿ ಮಳೆ ಅಬ್ಬರ. ನಿನ್ನೆ ಇಡೀ ದಿನ ಜಿಟಿ ಜಿಟಿ ಮಳೆಗೆ ಎಲ್ಲೆಡೆ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಇಂದು ಕರುನಾಡಿಗೆ ಕೊಂಚ ಬಿಡುವು ಕೊಟ್ಟಿದ್ದಾನೆ ಮಳೆರಾಯ. ಸಂಜೆ ವೇಳೆಗೆ ಮತ್ತೆ ಫೆಂಗಲ್ ಚಂಡಮಾರುತ ತೀವ್ರಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಅರಬ್ಬಿ ಸಮುದ್ರಕ್ಕೆ ಚಂಡಮಾರುತ ಅಪ್ಪಳಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತವಾದರೆ ಕೇರಳ, ಕರ್ನಾಟಕಕ್ಕೆ ಸಂಕಷ್ಟ ಎದುರಾಗುತ್ತೆ. ಇನ್ನೂ 2 ದಿನಗಳು ಇದೇ ಸ್ಥಿತಿ ಅಂತ ಹವಾಮಾನ ಇಲಾಖೆ ಕೂಡ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇನ್ನು ಮೈಸೂರು, ಚಾಮರಾಜನಗರ, ಮಂಡ್ಯ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ಶಾಲಾ ಕಾಲೇಜುಗಳಿಗೆ ಆಯಾಯ ಜಿಲ್ಲಾಧಿಕಾರಿಗಳು ರಜೆ ಘೋಷಣೆಯನ್ನ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಿದ್ದಾರೆ. ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಣೆಯಾಗಿದೆ. ಇಂದು ಮತ್ತು ನಾಳೆ ಜಿಟಿ ಜಿಟಿ ಮಳೆ ಮುಂದುವರಿಯುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುವಂತದ್ದು. ಫೆಂಗಲ್ ಎಫೆಕ್ಟ್ 4 ರಾಜ್ಯಗಳಲ್ಲೂ ಮಳೆ ಅಬ್ಬರಿಸ್ತಾ ಇದೆ. ತಮಿಳುನಾಡು, ಆಂಧ್ರ ಪ್ರದೇಶ್, ಕೇರಳ, ಕರ್ನಾಟಕ 4 ಕಡೆಗಳಲ್ಲೂ ಕೂಡ ಮಳೆಯದ್ದೇ ಅಬ್ಬರವಾಗಿರುವಂತದ್ದು. ಇನ್ನು 2 ದಿನಗಳ ಕಾಲ ಮಳೆ ಸಾಧ್ಯತೆ ಕಂಡು ಬರ್ತಾ ಇದೆ. ಭಾನುವಾರದಿಂದ ಸೋಮವಾರದವರೆಗೆ ಎಡಬಿಡದೆ ಸುರಿಯುತ್ತಿದ್ದ ಮಳೆರಾಯ ಇಂದು ರಾಜ್ಯದಲ್ಲಿ ಕೊಂಚ ಬಿಡುವು ನೀಡಿದ್ದಾನೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಈಗಾಗಲೇ ಬೆಂಗಳೂರು ನಗರದಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದ್ರೆ ಮಂಡ್ಯ, ಮೈಸೂರು ಜಿಲ್ಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಜೊತೆಗೆ ಚಾಮರಾಜನಗರದಲ್ಲೂ ಕೂಡ. ಏನು ಜನರು ಒಂದು ರೀತಿಯಾಗಿ ಹೀಗೆ ಸುರಿತಾ ಇರುವಂತಹ ಮಳೆ ಜೊತೆಗೆ ಈ ಪರಿಸ್ಥಿತಿಗೆ ಎಲ್ಲೋ ಒಂದು ಕಡೆ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಫೆಂಗಲ್ ಚಂಡಮಾರುತದ ಅಬ್ಬರಕ್ಕೆ ತಮಿಳುನಾಡಿನ ಪುದುಚೇರಿ ವಿಲ್ಲುಪುರಂನಲ್ಲಿ ಭಾರಿ ಮಳೆಯಾಗಿದ್ದು 9 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂತದ್ದು. 9 ಜನ ಸಾವನ್ನಪ್ಪಿದ್ದಾರೆ. ಮಳೆರಾಯ ಅಷ್ಟರ ಮಟ್ಟಿಗೆ ಅಪ್ಪಳಿಸ್ತಾ ಇದ್ದಾನೆ. ಸೊ ದೃಶ್ಯದಲ್ಲಿ ಕೂಡ ನಾವು ತೋರಿಸ್ತಾ ಇದೀವಿ ಯಾವ ರೀತಿಯಾಗಿದೆ ಅಂತ. ಮಳೆ ಬಂದು ರಸ್ತೆಗಳೆಲ್ಲವೂ ಕೂಡ ತುಂಬಿ ತುಳುಕ್ತಾ ಇವೆ. ವಾಹನ ಸವಾರರಿಗೆ ಓಡಾಡ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಬಹಳಷ್ಟು ತೊಂದರೆಗಳಾಗ್ತಾ ಇರುವಂತದ್ದು.
ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಎಲ್ಲ ವಾಹನಗಳಿಗೂ ಕೂಡ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ ಓಡಾಡ್ಲಿಕ್ಕೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮನೋಜ್ ಕುಮಾರ್ ನ್ಯೂಸ್ ಡೆಸ್ಕ್ ಇಂದ ಜಾಯಿನ್ ಆಗಿದ್ದಾರೆ. ಮನೋಜ್, ಈಗಾಗಲೇ ಕಳೆದ 2 ದಿನಗಳಿಂದ ಅಬ್ಬರದ ಮಳೆ ಸುರಿತಾ ಇದೆ ರಾಜ್ಯದಲ್ಲಿ, ಜೊತೆಗೆ ಕೇರಳ ಇರ್ಬೋದು, ಆಂಧ್ರ ಪ್ರದೇಶ್ ಇರ್ಬೋದು, ತಮಿಳುನಾಡು ಇರ್ಬೋದು, ಎಲ್ಲಾ ಕಡೆ ಕೂಡ ಎಲ್ಲೋ ಒಂದು ಕಡೆ ಇವತ್ತು ಸ್ವಲ್ಪ ಮಟ್ಟಿಗೆ ಬಿಡುವು ಕೊಟ್ಟಿದೆ. ಆದ್ರೆ ಸಂಜೆಯ ನಂತರ ಮತ್ತೆ ಏನು ಫೆಂಗಲ್ ಚಂಡಮಾರುತ ಇದೆ ಅದು ಜಾಸ್ತಿ ಆಗೋ ಸಾಧ್ಯತೆಗಳಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಯಾವೆಲ್ಲ ಜಿಲ್ಲೆಗಳಲ್ಲಿ ರಜೆ ಘೋಷಿಸಿದ್ದಾರೆ, ಯಾವೆಲ್ಲ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಿದ್ದಾರೆ?
ಎಸ್ ರಚನಾ, ಏನಂತಂದ್ರೆ ಬಂಗಾಳ ಕೊಲ್ಲಿ ನೈಋತ್ಯ ಭಾಗದಿಂದ ವೇಗವಾಗಿ ಬಂದ ಫೆಂಗಲ್ ಚಂಡಮಾರುತ ಕೂಡ ಕರಾವಳಿ ಭಾಗ ಜಿಲ್ಲೆಗಳಲ್ಲಿ ಕೂಡ ಏನಂತಂದ್ರೆ ಜನರನ್ನ ತಲ್ಲಣಗೊಳಿಸಿದೆ ಅಂತ ಹೇಳ್ಬೋದು. ಎಚ್ಚೆತ್ತುವಂತ ಮಳೆ ಕೂಡ ಬಂದಿದೆ. ಈಗ ಸರ್ಕಾರ ಕೂಡ ಜನರಿಗೆ ಜಾಗೃತಿಯನ್ನು ಕೊಟ್ಟು ಈಗ ಕೆಲವು ಕಡೆ ಏನಂತಂದ್ರೆ ಯೆಲ್ಲೋ ಅಲರ್ಟ್ ಆಗಿರ್ಬೋದು, ರೆಡ್ ಅಲರ್ಟ್ ಆಗಿರ್ಬೋದು ಕೂಡ ಎಲ್ಲ ಕೂಡ ಭಾಗದಲ್ಲಿ ಕೂಡ ಏನಂತಂದ್ರೆ ಘೋಷಣೆ ಮಾಡಿದ್ರೆ ಆ ಜಿಲ್ಲಾಧಿಕಾರಿಗಳು. ಮತ್ತೆ ಬೆಂಗಳೂರು ಮತ್ತು ಕರ್ನಾಟಕ ಭಾಗದಲ್ಲಿ ಚಂಡಮಾರುತ ಕೂಡ ಸಾಕಷ್ಟು 2 ದಿನದಿಂದ ಎಫೆಕ್ಟ್ ಅನ್ನ ಕೂಡ ಮಾಡಿದೆ ಅಂತ ಹೇಳ್ಬೋದು ರಚನಾ. ಈ ಸೈಕ್ಲೋನ್ ಯಾಕೆ ವಿಪರೀತವಾಗಿ ಜಾಸ್ತಿ ಆಗ್ತದೆ, ಅದೇ ರೀತಿ ಏನಾದ್ರೂ ಈ ಮಾರುತ ಏನಾದ್ರು ಶನಿವಾರ ಪುದುಚೇರಿ ಕರಾವಳಿ ಭಾಗದಿಂದ ಅಪ್ಪಳಿಸುತ್ತಿರುವ ವೇಗ ಏನೋ ಕಡಿಮೆ ಆಗಲಿದೆ ಅಂತ ಕೂಡ ಹವಾಮಾನ ಇಲಾಖೆ ಹೇಳಿದ್ರು. ಆದ್ರೆ ಯಥೇಚ್ಛವಾಗಿ ಸೋಮವಾರ ಇನ್ನೂ ಜೋರಾದ ಕಾರಣ ಏನಂತಂದ್ರೆ ಇನ್ನೂ 2 ದಿನಗಳ ಕಾಲ ಕೂಡ ಏನಂತಂದ್ರೆ ಈ ತರ ಮಳೆ ಆಗುವಂತ ಸಾಧ್ಯತೆ ಇದೆ. ಚಂಡಮಾರುತ ಏನಾದ್ರು ಈ ಕಡೆ ಏನಾದ್ರು ಇನ್ನೂ ಜಾಸ್ತಿ ಬೀಸಿದ್ರೆ ಕರ್ನಾಟಕ ಮತ್ತು ಕೇರಳ ಭಾಗಕ್ಕೆ ಯಥೇಚ್ಛವಾದಂತಹ ಹೊಡೆತವನ್ನ ಕೊಡುತ್ತೆ ಅಂತ ಕೂಡ ಹವಾಮಾನ ಇಲಾಖೆ ಹೇಳಿ ಕೆಲವು ಭಾಗದಲ್ಲಿ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದೆ. ಕರ್ನಾಟಕ ಹವಾಮಾನ ವರದಿನೂ ಕೂಡ ಏನಂತಂದ್ರೆ ಘೋಷಣೆ ಮಾಡಿದೆ ಅಂತ ಹೇಳ್ಬೋದು ರಚನಾ.
ಇನ್ನೆಲ್ಲೆಲ್ಲಿ ರಜಾ ಘೋಷಣೆ ಮಾಡಿದ್ದಾರೆ ಮನೋಜ್?
ಮೈಸೂರು ಭಾಗ ಆಗಿರ್ಬೋದು, ನಮ್ಮ ಕೊಡಗು ಮತ್ತೆ ಚಾಮರಾಜನಗರ, ಅಕ್ಕಪಕ್ಕ ಬೆಂಗಳೂರು ಒಂದು ಹುಟ್ಟಿನ ಕೆಲವು ಭಾಗದಲ್ಲಿ ಕೂಡ ಏನಂತಂದ್ರೆ ಅಂಗನವಾಡಿ ವಿದ್ಯಾರ್ಥಿಗಳಿಂದ ಹಿಡಿದು ಕೂಡ ಏನಂತಂದ್ರೆ PU ವರೆಗೂ ಪದವಿ ಪೂರ್ವ ಕಾಲೇಜು ಇರುವಂತ ಮಕ್ಕಳು ಎಲ್ಲರೂ ಕೂಡ ರಜೆಯನ್ನ ಘೋಷಿಸಿದ್ದಾರೆ. ಯಾರ್ಯಾರಿಗೆ ಕಾಲೇಜ್ ಎಕ್ಸಾಮ್ ಇರುತ್ತೆ ಅವ್ರಿಗೆ ಮಾತ್ರ ಕಡ್ಡಾಯವಾಗಿ ಹೋಗ್ಲೇಬೇಕು. ಇನ್ ಮಿಕ್ಕರು ಕೂಡ ರಜೆ ಅಂತ ಕೂಡ ಸರ್ಕಾರ ಏನಂತಂದ್ರೆ ಈ ಘೋಷಣೆ ಮಾಡಿದೆ ರಚನಾ.
ಧನ್ಯವಾದ ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ಈಗಾಗಲೇ ರಜೆಯನ್ನ ಘೋಷಿಸಿದ್ದಾರೆ. ಮೈಸೂರು, ಮಂಡ್ಯ, ಕೊಡಗು, ಚಾಮರಾಜನಗರ ಎಲ್ಲಾ ಕಡೆ ಕೂಡ ಅಂಗನವಾಡಿಯಿಂದ ಹಿಡಿದು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳವರೆಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಏನು ಡಿಗ್ರಿ ಸ್ಟೂಡೆಂಟ್ಸ್ಗಳಿದ್ದಾರೆ ಅವ್ರುಗಳು ಮಾತ್ರ ಕಾಲೇಜ್ಗೆ ಹೋಗುವಂಥದ್ದು. ಜೊತೆಗೆ ಎಕ್ಸಾಮ್ ಯಾರಿಗೆ ನಡೀತಾ ಇದೆ, ಪರೀಕ್ಷೆ ಯಾರಿಗೆ ನಡೀತಿದೆ ಅವ್ರುಗಳು ಕಾಲೇಜ್ಗೆ ಹೋಗ್ಬೇಕು. ಅದನ್ನ ಬಿಟ್ಟು ಉಳಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಿರುವಂತದ್ದು. ಯಾಕೆಂದ್ರೆ ಈ ರೀತಿಯಾಗಿ ಇಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ತೊಂದರೆ ಆಗಬಾರದು ಅಂತ ಮುಂಜಾಗ್ರತಾ ಕ್ರಮಗಳನ್ನ ಜಿಲ್ಲಾಧಿಕಾರಿಗಳು ತೆಗೆದುಕೊಂಡು ಘೋಷಣೆಯನ್ನ ಕೂಡ ಮಾಡಿರುವಂತದ್ದು. ಸೊ ಎಲ್ಲ ಒಂದು ಕಡೆ ಈ ಡಿಸೆಂಬರ್ 6ರವರೆಗೂ ಕೂಡ ಇದೇ ರೀತಿಯಾಗಿ ಮಳೆ ಮುಂದುವರಿಯುತ್ತೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರಿಂದ ಜನರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ, ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಅವರಿಗೆ ಓಡಾಡ್ಲಿಕ್ಕೆ ಆಗ್ತಿಲ್ಲ, ಆಫೀಸ್ ಹೋಗೋರಿಗೆ ಆಫೀಸ್ಗೆ ಹೋಗಕ್ ಆಗ್ತಾ ಇಲ್ಲ. ಈ ರೀತಿಯಾಗಿ ಎಲ್ಲವೂ ಕೂಡ ಅವರವರ ಕೆಲಸ ಕಾರ್ಯಗಳಿಗೆ ಹೋಗ್ಲಿಕ್ಕೆ ಬಹಳಷ್ಟು ಕಷ್ಟವಾಗ್ತಾ ಇದೆ. ಕಳೆದ 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ, ಹಗಲು ರಾತ್ರಿ ಅಂತ ಹೇಳದೆ. ಇದರಿಂದ ಬಹಳಷ್ಟು ಅನಾಹುತಗಳು ಕೂಡ ಸಂಭವಿಸಿರುವಂತದ್ದು. ಕೆಲವು ಕಡೆ ವಾಹನಗಳೆಲ್ಲವೂ ಕೂಡ ಮುಳುಗಡೆ ಆಗಿದೆ, ಮತ್ತೊಂದು ಕಡೆ ಮರಗಳೆಲ್ಲವೂ ಕೂಡ ಉರುಳಿ ಬಿದ್ದಿದೆ. ಇದರಿಂದ ಒಂದಷ್ಟು ಹಾನಿಗಳಾಗಿದೆ, ಅಪಾಯಗಳಾಗಿದೆ. ಸೊ ಈ ರೀತಿಯಾಗಿ ಏನು ಫೆಂಗಲ್ ಅಬ್ಬರ ಇದೆ, ಈ ಸೈಕ್ಲೋನ್ ಇದೆ, ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇರುವಂತದ್ದು. ಸೊ ಇದೇ ರೀತಿಯಾಗಿ ಮುಂದುವರೆದ್ರೆ ಏನು ಅರಬ್ಬಿ ಸಮುದ್ರಕ್ಕೂ ಕೂಡ ಬಂದು ಅಪ್ಪಳಿಸುವಂತ ಸಾಧ್ಯತೆ ಇದೆ. ಸೊ ಇದೇನಾದ್ರೂ ಇದೇ ರೀತಿ ಮುಂದುವರೆದ್ರೆ ಕರ್ನಾಟಕಕ್ಕೆ ಬಹಳಷ್ಟು ಹೊಡೆತ ಬೀಳುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಕರ್ನಾಟಕಕ್ಕೆ ಬಹಳಷ್ಟು ಸಂಕಷ್ಟ ಆಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ.